ಶ್ರೀ ಚನ್ನಬಸವೇಶ್ವರ ಸಂಸ್ಥಾ ನೆರೇಮಠ ಸುಕ್ಷೇತ್ರ ಹಾರ್ಕೋಡ್ ನಮ್ಮ ಮಠದ ವತಿಯಿಂದ ಪವಿತ್ರ ಪುಣ್ಯ ನಗರವಾಗಿರುವಂತಹ ಇಡೀ ವಿಶ್ವಕ್ಕೆ ವಚನ ಸಾಹಿತ್ಯವನ್ನು ಕೊಟ್ಟಿರುವಂಥ ಮಹಾತ್ಮ ಬಸವೇಶ್ವರರ ಪುಣ್ಯ ನಾಡಿನಲ್ಲಿ ಪವಿತ್ರ ನಾಡಿನಲ್ಲಿ ನಾಲ್ಕನೇ ಕಾಯಕ ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ ಆ ಉತ್ಸವದ ಒಂದು ಸಹಯೋಗದಡಿಯಲ್ಲಿ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿ ಬಸವ ಕಲ್ಯಾಣದವರು ಭಾಳ ಯಶಸ್ವಿಯಾಗಿ ಸಹಯೋಗವನ್ನು ಸಹಕಾರವನ್ನು ನೀಡ್ತಾ ಇದ್ದಾರೆ ಅವರ ಸಹಕಾರದೊಂದಿಗೆ ಮತ್ತು ವಿಶೇಷವಾಗಿ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ದೇವರ ಸಾನ್ನಿಧ್ಯದಲ್ಲಿ ನಮ್ಮ ನೇತೃತ್ವದಲ್ಲಿ ಪೂಜ್ಯ ಡಾಕ್ಟರ್ ಗಂಗಾಂಬಿಕಾ ಅಕ್ಕ ಅವರ ಒಂದು ಸಂಚಾಲಕತ್ವದಲ್ಲಿ ಸಂಯೋಜಕರಾಗಿ ಶರಣ ಬಸವರಾಜ್ ಪಾಟೀಲ್ ಅವರು ಈ ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ದಾರೆ ಈ ವರ್ಷ ಫೆಬ್ರವರಿ ಏಳು ಎರಡು ಎರಡು ಸಾವಿರದ ಇಪ್ಪತ್ತಾರು ಮೊದಲನೇ ದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಥಳೀಯ ಉತ್ಪನ್ನಗಳ ಪ್ರದರ್ಶನದ ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇದೆ ಮುಸಲಿಂ ಪಟ್ಟದಿಯವರು ಆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ ಆಶಯ ರೂಢಿಯನ್ನು ಬಸವರಾಜ್ ಪಾಟೀಲ್ ಶೇಡಂಜಿಯವರು ಹೇಳ್ತಾ ಇದ್ದಾರೆ ಉದ್ಘಾಟನೆಯನ್ನು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶರಣು ಸಲ್ಗರ್ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ ಮುಖ್ಯ ಅತಿಥಿಗಳಾಗಿ ಶರಣ ಪ್ರಕಾಶ್ ಕುದುರೆ ಅವರು ಶರಣ ಅಲಿ ಸಾಬ್ ನಿವೃತ್ತ ವೃತ್ತ ನಿರೀಕ್ಷಕರು ಬಸವ ಕಲ್ಯಾಣ್ ಶರಣ ಸೋಮಶೇಖರ್ ವಸ್ತ್ರವರು ಭಾಗವಹಿಸ್ತಾ ಇದ್ದಾರೆ ಅನುಭವವನ್ನು ಶರಣ ರಮೇಶ್ ರಾಜರೋಳಿ ಅವರು ನೀಡ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅಂದೇ ಸಾಯಂಕಾಲ ಏಳು ಎರಡು ಎರಡು ಸಾವಿರದ ಇಪ್ಪತ್ತಾರು ಶನಿವಾರ ದಿವಸ ಸಾಯಂಕಾಲ ಐದು ಮೂವತ್ತು ಗಂಟೆಗೆ ಕಾಯಕ ಚಿಂತನ ಗೋಷ್ಠಿ ಅಂದ್ರೆ ಕಾಯಕದ ಬಗ್ಗೆ ವಿಶೇಷವಾದಂತಹ ಚಿಂತನ ಮಂಥನ ಕಾರ್ಯಕ್ರಮ ನಡೀತಾ ಇದೆ ಮೂರು ವರ್ಷ ಯಶಸ್ವಿಯಾಗಿ ಮಾಡಿದ್ದೇವೆ ನಾಲ್ಕನೇ ವರ್ಷದಲ್ಲಿ ಈ ವರ್ಷ ಆ ಕಾರ್ಯಕ್ರಮದ ಸಮ್ಮುಖವನ್ನು ಮಂಠಾಶ್ರೀಗಳವರು ದಿವ್ಯ ನೇತೃತ್ವವನ್ನು ಬಸವ ಕಲ್ಯಾಣ ಶ್ರೀಗಳವರು ಅಂದ್ರೆ ಅಭಿನವ ಹರಲಿಂಗರುದ್ಧ ನಿಶ್ವಾಚಾರ ವಹಿಸ್ತಾ ಇದ್ದಾರೆ ವಿಶೇಷ ಉಪನ್ಯಾಸವನ್ನು ನಮ್ಮ ಭಾಗದ ಆದರ್ಶ ಶಿಕ್ಷಕರಾಗಿ ಕಲ್ಯಾಣ ಕರ್ನಾಟಕ ಶಿಕ್ಷಕರತ್ನ ಪ್ರಶಸ್ತಿಯನ್ನು ಪಡೆದಿರುವಂತಹ ಶ್ರೀ ಶರಣ ಅಂಬಾರ ಯುಗಾಜಿ ಅವರು ಬಹಳ ಒಳ್ಳೆಯ ವಾಗ್ಮಿಗಳಾಗಿದ್ದಾರೆ ಅವರು ಅಂದಿನ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ನೀಡ್ತಾ ಇದ್ದಾರೆ ಗೌರವ ಉಪಸ್ಥಿತಿಯನ್ನು ಮಹೇಶ್ ಪಾಟೀಲ್ ಅವರು ದತ್ತಾತ್ರೇಯ ಜೆ ಗಾದಾರ್ ಅವರು ಬಸವರಾಜ್ ಕೋರ್ಕಿ ಅವರೆಲ್ಲ ಅನುಭಾವಿಗಳು ವಿಶ್ವನಾಥ್ ಮಂಡಿಯವರು ವಹಿಸ್ತಾ ಇದ್ದಾರೆ ವಿಶೇಷವಾಗಿ ಮೊದಲನೇ ದಿನದಲ್ಲಿ ಸಂಗೀತ ಕಾರ್ಯಕ್ರಮ ಕುಮಾರಿ ರಾಜಶ್ರೀ ದಿಲೀಪ್ ಅವರು ಎರಡನೇ ಕಾರ್ಯಕ್ರಮದಲ್ಲಿ ಸಂಗೀತವನ್ನು ಶರಣ ಶಿವಕುಮಾರ್ ಅವರು ನೀಡ್ತಾ ಇದ್ದಾರೆ ಮರುದಿವಸ ಸಾಯಂಕಾಲ ಎಂಟು ಗಂಟೆಗೆ ಮರುದಿವಸ ಎಂಟು ತಾರೀಕಿಗೆ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತಾರು ಸಾಯಂಕಾಲ ಐದೂವರೆ ಗಂಟೆಗೆ ಕರೆಕ್ಟ್ ಆ ಸಂದರ್ಭಕ್ಕ ಶ್ರೀ ಚನ್ನಬಸವ ಕಾಯಕರತ್ನ ಪ್ರಶಸ್ತಿಯನ್ನ ಈ ವರ್ಷ ವಿಶೇಷವಾಗಿ ಎಲೆ ಮರೆಯ ಕಾಯಿಯಂತೆ ನಮ್ಮ ಭಾಗದಲ್ಲಿ ಎದ್ದುಕೊಂಡು ಅದ್ಭುತವಾಗಿರ್ತಕ್ಕಂಥ ಚಿತ್ರಕಲೆ ಪ್ರದರ್ಶನವನ್ನು ಮಾಡಿ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರುವಂತಹ ವಯೋವೃದ್ಧರಾಗಿರುವಂಥ ಈಗ ಅವರಿಗೆ ವಯಸ್ಸು ಎಪ್ಪತ್ತೆಂಟು ಆ ವಯೋವೃದ್ಧರಾಗಿರ್ತಕ್ಕಂಥ ಶರಣ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಶೆಟ್ಟಿ ಅವರಿಗೆ ಈ ವರ್ಷದ ಶ್ರೀ ಚನ್ನಬಸವ ಕಾಯಕರತ್ನ ಪ್ರಶಸ್ತಿಯನ್ನು ಇಪ್ಪತ್ತೈದು ಸಾವಿರ ರೂಪಾಯಿ ನಗದು ಪ್ರಶಸ್ತಿ ಫಲಕವನ್ನು ನೀಡಿ ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೀವಿ ಅವರು ಬಹಳ ಪ್ರೀತಿಯಿಂದ ಒಪ್ಪಿಕೊಂಡಿದ್ದಾರೆ ಈಗಾಗಲೇ ಅವರು ಒಳ್ಳೆ ಅನೇಕ ಕಲಾಕೃತಿಗಳನ್ನು ಮಾಡಿದ್ದಾರೆ ವಿಶೇಷವಾಗಿ ಶ್ರೀ ಚಂದ್ರಶೇಖರ ಸೋಮಶೆಟ್ಟಿಯವರು ಮಹಾತ್ಮ ಬಸವಣ್ಣನವರ ಬಗ್ಗೆ ಒಂದು ನೂರ ಇಪ್ಪತ್ತೈದು ಕಲಾಕೃತಿಗಳನ್ನು ಜಲವರ್ಣದಲ್ಲಿ ನಿರ್ಮಿಸಿದ್ದಾರೆ ಅದನ್ನು ಸಾವಿರಾರು ಮಂದಿ ವೀಕ್ಷಣೆಯನ್ನು ಮಾಡಿದ್ದಾರೆ ಈಗಾಗಲೇ ಇವರಿಗೆ ಅನೇಕ ಪ್ರಶಸ್ತಿ ಬಂದಿವೆ ಮತ್ತು ವಿಶೇಷವಾಗಿ ಅರವಿಂದ ಪಾಂಡಿಚೇರಿಯ ಅರವಿಂದ ಆಶ್ರಮದಲ್ಲಿ ಶ್ರೀ ಚಂದ್ರಶೇಖರ್ ಸೋಮಶೆಟ್ಟಿಯವರ ಒಂದು ಕಲಾ ಪ್ರದರ್ಶನ ಆಗಿದೆ ಅಂಥ ಮಹಾನ್ ಅನುಭವಿಗಳಿಗೆ ಈ ವರ್ಷದ ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ಈ ಕಲಾ ಪ್ರಶಸ್ತಿಯನ್ನು ಬಹಳ ಪ್ರೀತಿಯಿಂದ ನೀಡ್ತಾ ಇದ್ದೀವಿ ಅವರು ಕೂಡ ಬಹಳ ಪ್ರೀತಿಯಿಂದ ಸಮ್ಮತಿಯನ್ನ ನೀಡಿದ್ದಾರೆ ಯಾಕೆಂದ್ರೆ ಕಾಯಕ ಎಂತಕ್ಕಂಥದ್ದು ಶರಣರ ದೃಷ್ಟಿಯಲ್ಲಿ ಕಾಯಕ ಎನ್ನುವಂಥದ್ದು ಅದು ಒಂದು ಕೆಲಸ ಅಲ್ಲ ಕಾಯಕ ಎನ್ನುವಂಥದ್ದು ಒಂದು ಯೋಗ ಪ್ರಶಸ್ತಿ ಪ್ರದಾನವನ್ನ ಸನ್ಮಾನನಾಗಿರ್ತಕ್ಕಂಥ ಈಶ್ವರ ಬಿ ಖಂಡ್ರೆ ಅವರು ಮಾನ್ಯ ಅರಣ್ಯ ಸಚಿವರು ಅವರು ಮಾಡ್ತಾ ಇದ್ದಾರೆ ಮತ್ತು ವಿಶೇಷವಾಗಿ ಎರಡು ದಿನದ ದಾಸೋಹ ಸೇವೆಯನ್ನ ಎರಡು ದಿನ ಸುಮಾರು ಎರಡೂವರೆ ಮೂರು ಲಕ್ಷ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ ದಾಸೋಹವು ಆ ಸಂಪೂರ್ಣ ಖರ್ಚವನ್ನು ತಮ್ಮ ಮನಸ್ಸಿನಿಂದ ನಮ್ಮ ಗ್ರಾಮದವರೇ ಆಗಿರ್ತಕ್ಕಂಥ ಶರಣ ರಾಜ್ಕುಮಾರ್ ಚಿತ್ತಣ್ಣ ಪಾಟೀಲ್ ಹರ್ಕೋಡ್ ರಜಿತಾ ಕನ್ಸ್ಟ್ರಕ್ಷನ್ ಕಲಬುರಗಿ ಅವರು ಉದ್ಯಮಿಗಳಾಗಿದ್ದಾರೆ ಅವರು ಬಹಳ ಪ್ರೀತಿಯಿಂದ ಒಪ್ಪಿಕೊಂಡು ನಾನು ಈ ವರ್ಷದ ಕಾಯಕೋತ್ಸವದಲ್ಲಿ ದಾಸೋಹ ಸೇವೆ ಮಾಡ್ತೀನಿ ಅಂತ ಈಗಾಗಲೇ ಮೂರು ಲಕ್ಷ ರೂಪಾಯಿ ಹಣವನ್ನು ಸಹಿತ ಅವ್ರು ತಂದು ಕೊಟ್ಟಿದ್ದಾರೆ ದಾಸೋಹಕ್ಕಾಗಿ ಅವರು ಆ ಕಾರ್ಯವನ್ನು ಮಾಡ್ತಾರೆ ಅವರಿಗೂ ಕೂಡ ಹರ್ಕೋಡ್ ಶಿವಯೋಗಿ ಆಶೀರ್ವಾದ ಇರ್ತಾ ಇದೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಸ್ವಾಗತ ಸಮಿತಿಯವರು ಬಹಳ ಯಶಸ್ವಿಯಾಗಿ ಅವರು ಕಾರ್ಯ ಮಾಡ್ತಾರೆ ಯೋಗ ನೃತ್ಯವನ್ನ ಕುಮಾರಿ ಸದ್ದಾ ಚಲಮತ್ಸಪ್ಪ ಪಾಟೀಲ್ ನೇಳ್ಕೋಡ್ ಇವರು ಮಾಡ್ತಾ ಇದ್ದಾರೆ ಎಲ್ಲ ಕಾರ್ಯವನ್ನು ಬಹಳ ಪ್ರೀತಿಯಿಂದ ತಾವೆಲ್ಲ ವೀಕ್ಷಿಸಿ ಇದೊಂದು ಅದ್ಭುತವಾಗಿರ್ತಕ್ಕಂಥ ಜಾತ್ರೆ ಅಂತ ನಡಿತ ನಡೀತಾ ಇದೆ ಬಸವ ಕಲ್ಯಾಣದ ಅನೇಕ ಕಾರ್ಯಕ್ರಮ ಆಗ್ತವೆ ಬಸವೇಶ್ವರರ ಜಾತ್ರಾ ಮಹೋತ್ಸವ ಶರಣಕಮ್ಮಟದ ಉತ್ಸವ ಕಾಯಕ ಉತ್ಸವ ಮತ್ತು ನಮ್ಮ ಇವ್ರದ್ದು ಅನುಭವ ಮಂಟಪದ ಉತ್ಸವ ನಡೀತಾ ಇದೆ ಅಷ್ಟೇ ಮಾತಾಜಿಯವರ ಕಾರ್ಯಕ್ರಮ ಅಷ್ಟೇ ಶರಣ ವಿಜಯೋತ್ಸವ ಅಂತ ಮಾಡಿದೆ ಎಲ್ಲ ಕಾರ್ಯಕ್ರಮ ನಡೀತಾ ಇದೆ ವಿಶೇಷವಾದಂತ ಕಾರ್ಯ ಇದು ಕಾಯಕ ಜೀವಿಗಳಿಗ ನಮ್ಮ ಭಾಗದಲ್ಲಿ ಎಲ್ಲ ಸಣ್ಣಪುಟ್ಟ ಕಾಯಕದವರಿಗೆ ಮಹತ್ವ ಕೊಡಬೇಕು ಮತ್ತು ಸ್ಥಳೀಯ ಉತ್ಪನ್ನಗಳಿಗೆ ಮಹತ್ವ ಕೊಡಬೇಕು ಅವ್ರು ಮಾಡ್ತಕ್ಕಂಥ ಕಾಯಕಕ್ಕೆ ಬೆಲೆ ಸಿಗಬೇಕು ಎನ್ನುವ ಉದ್ದೇಶದಿಂದ ಅಲ್ಲಿಯೂ ಕೂಡ ಒಂದು ಐದು ಜನರ ಐದು ಜನರ ಆರಿಸಿ ಐದು ಮಳಿಗೆದವರಿಗೆ ಅಲ್ಲಿನೂ ಬಹುಮಾನ ಪ್ರಶಸ್ತಿಯನ್ನು ಕೊಡ್ತೀವಿ ಮತ್ತು ಕಾಣಿಕೆಯನ್ನು ಕೊಡ್ತೀವಿ ಅವರಿಗೂ ಕೂಡ ಈ ಕಾಯಕ ಪ್ರಜ್ಞೆ ಕಾಯಕ ಉತ್ಸವ ಬೆಳೆಯಲಿ ಮತ್ತು ಪ್ರತಿಯೊಬ್ಬರು ಕಾಯಕ ಜೀವಿಗಳಾಗಿ ಬದುಕಲಿ ಪ್ರತಿಯೊಬ್ಬರು ಕೆಲಸ ಮಾಡಿ ಬದುಕಲಿ ಅದು ಸತ್ಯ ಶುದ್ಧ ಕಾಯಕವನ್ನು ಮಾಡಿ ಬದುಕುಲಿ ಎನ್ನುವ ಶರಣರ ಸಂದೇಶದ ತತ್ವದೊಂದಿಗೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ತಾವೆಲ್ಲರೂ ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲ ಜನತೆ ಎಲ್ಲ ಭಕ್ತಾದಿಗಳು ಎಲ್ಲ ಮತ್ತು ಬಾಂಧವರು ಆಗಮಿಸಿ ಶೋಭೆಯನ್ನು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ